ಬಾಯಿಗಿಟ್ಟರೆ ಕರಗುವಂಥ ರುಚಿ. ಚಪಾತಿ, ಪರಾಟ ಎರಡೂ ಅಲ್ಲ, ಇದು ವಿಭಿನ್ನವಾಗಿರುವ breakfast. Welcome to Hema Nagaraj Vlogs. ನಾನು ಹೇಮಾ. ಇದಕ್ಕೆ ಮೊಸರು, ಅಚ್ಕಾರದ ಪುಡಿ ಇದ್ದರೆ 2ರಿಂದ 3, 4, 5 ಹೋಗುತ್ತೆ. ಇಲ್ಲ ನಾನ್ ಸ್ಟಿಕ್ ಕಡಾಯಿಗೆ 2 ಚಮಚ ಎಣ್ಣೆ ಹಾಕಿ ಜೀರಿಗೆ ಒಗ್ಗರಣೆ ಕೊಟ್ಟಿದ್ದೀನಿ. ಅದಕ್ಕೆ ಒಂದು ದಪ್ಪ ಗಾತ್ರದ ಈರುಳ್ಳಿ ಹಾಕಿ ಹೊಂಬಣ್ಣಕ್ಕೆ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ಸ್ಟೇಜಲ್ಲಿ ನಾನು 2ರಿಂದ 3 ಹಣ್ಣಾಗಿರೋ ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಯಾವಾಗಲೂ ಅದೇ ಚಪಾತಿ, ಅದೇ ಪರಾಟ, ಅದೇ ಆಲೂ ಪರಾಟ, ಅದೇ ಸ್ಟಫ್ ಪರಾಟ ತಿಂದು ಬೋರಾಗಿದ್ದರೆ ಇವತ್ತು 3 in 1 recipe ತೋರಿಸ್ತಿದ್ದೀನಿ. ಅಂದರೆ ಪಲ್ಯ, ಚಪಾತಿ, ಪರಾಟ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಕೈಡಿಯಷ್ಟು ಕೊತ್ತಂಬರಿನ ಸಣ್ಣಕ್ಕೆ ಹೆಚ್ಚಿ ಹಾಕಿ ಅದಕ್ಕೆ 2ರಿಂದ 3 ಚಮಚ ಮೊಸರು ಹಾಕ್ತಾಯಿದ್ದೀನಿ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ತುಪ್ಪ ಆದರೂ ಸೈ, ಮೊಸರಾದರೂ ಸೈ. ಇದು ಒಂದಕ್ಕೊಂದು ಚೆನ್ನಾಗಿ ಬೆರೆತ ಮೇಲೆ 1 ಚಮಚ ಧನಿಯಾ ಪುಡಿ, 1 ಚಮಚ ಅಚ್ಕಾರದ ಪುಡಿ, 1 ಚಮಚ ಧನಿಯಾ ಪುಡಿನ ಚೆನ್ನಾಗಿ ಫ್ರೈ ಮಾಡಿ ಇದು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಇದು ಆರಿದ್ಮೇಲೆ ಸ್ವಲ್ಪ ಗೊಜ್ಜೆತ್ತಿಟ್ಕೊಂಡ್ರೆ ಚಪಾತಿಗೂ ಆಗುತ್ತೆ. ಇದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟು ಬಳಸ್ತಾ ಇದ್ದೀನಿ. ಮಲ್ಟಿಗ್ರೈನ್ ಗೋಧಿ ಹಿಟ್ಟಾದರೂ ಹಾಕ್ಬೋದು, ಮತ್ತು ನಾರ್ಮಲ್ ಮೈದಾ ಆದರೂ ಬಳಕೆ ಮಾಡ್ಬೋದು. ಒಂದಕ್ಕೊಂದು ಚೆನ್ನಾಗಿ ಕಲಿಸ್ಬೇಕು. ಎಷ್ಟು ಚೆನ್ನಾಗಿ ನೀವು ಇದನ್ನು ನಾದ್ತಿರೋ ನಿಮ್ಮ ಚಪಾತಿ ಪರಾಟ ಸೂಪರಾಗಿ ಮಲ್ಲಿಗೆ ಹೂ ಬಂದಂಗೆ ಬರುತ್ತೆ. ಸೊ ಇದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ನಾದೋಣ. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದೇ ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಅದಕ್ಕೆ ಮಸಾಜ್ ಮಾಡೋಣ. ಮಸಾಜೆಲ್ಲ ಮುಗಿದ್ಮೇಲೆ ಒಂದು 2 ನಿಮಿಷ ಮುಚ್ಚಿಟ್ಬಿಟ್ಟು ಈ ಕಡೆ ಹೆಂಚು ರೆಡಿ ಮಾಡ್ಕೊಳ್ಳೋಣ. ನೋಡಿ, 2 ನಿಮಿಷ ಮುಚ್ಚಿಡೋಣ. ಈಗ ಉಂಡೆಗಳನ್ನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದು ಟ್ರಯಾಂಗ್ಯುಲರಾಗಿ ಮಾಡ್ತಾಯಿದ್ದೀನಿ. ಅಂದರೆ ಇದನ್ನು ಚೆನ್ನಾಗಿ ಹೊಸ್ಕೊಂಡು ಸ್ವಲ್ಪ ಮಧ್ಯೆ ಎಣ್ಣೆ ಸವರಿ ಟ್ರಯಾಂಗಲ್ ಶೇಪಲ್ಲಿ ಅದನ್ನು ಹೊಸ್ದುಬಿಟ್ಟು ಲಟ್ಟಿಸೋಣ. ಓಕೆನಾ? ಮಡಿಸ್ಬಿಟ್ಟು ಲಟ್ಟಿಸೋಣ. ಸೊ ಒಂದು ಸಲ ನಿಮ್ಮ ಮನೇಲಿ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ, ನಿಮ್ಗೆ ಏನು ಅನಿಸ್ತು ಅಂತ ನನ್ನ ಕಮೆಂಟ್ ಮುಖಾಂತರ ಹಾಕಿ. ಇದರ ಸ್ವಾದ ಅಂತೂ 4-5 ಪಟ್ಟು 100 ಪಟ್ಟು ಹೆಚ್ಚಿಸುತ್ತೆ. ಮಾಮೂಲಿ ಚಪಾತಿ ಪರಾಟಕ್ಕಿಂತ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಗೊತ್ತೇ ಆಗಲ್ಲ ಇದು ಈರುಳ್ಳಿ ಟೊಮೆಟೊಯಿಂದ ಮಾಡಿರೋದು ಅಂತ. ಎಲ್ಲ ಮನೇಲಿರೋ ಐಟಮ್, ಹೊರಗಡೆ ಹೋಗ್ತಾರಂಥದ್ದು ಯಾವುದೂ ಇಲ್ಲ. ಒಂದು ಸಲ ಇದನ್ನು ಮಾಡಿ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಬಂದಿದೆ ಅಂತ. ಮನೇಲಿ ಟೊಮೆಟೊ ಗೊಜ್ಜು ಉಳಿದಿದೆಯಾ? ಯಾವಾಗಲೂ ಅನ್ನಕ್ಕೆ ಹಾಕ್ಕೊಳ್ತೀವಲ್ಲ ಮಿಕ್ಕಿರೋ ಟೊಮೆಟೊ ಗೊಜ್ಜನ್ನ, ಈ ಥರ ಮಾಡಿ ನೋಡಿ ಒಂದ್ಸಲ, ನೀವೇ ಹೇಳ್ತೀರಾ ಅದ್ಭುತವಾದ ರುಚಿ ಅಂತ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಪರಾಟ ಆಗಲೇ ಹೊಂಬಣ್ಣಕ್ಕೆ ಬಂದಿದೆ, ಸೂಪರಾಗಿದೆ. ಇದು ಚಪಾತಿನೂ ಹೌದು, ಸ್ಟಫ್ ಪರಾಟನೂ ಹೌದು, ಟೊಮೆಟೊ ಗೊಜ್ಜಿನ ಪರಾಟನೂ ಹೌದು. ಸೊ ಇದು ಬೇರೆ ಬೇರೆ ಪಲ್ಯದಲ್ಲೂ ಈ ಥರ ಮಾಡ್ಬೋದು. ಇದು ಒಳ್ಳೆ ಟಿಪ್ ಅಂತಲೇ ಹೇಳ್ತೀನಿ. ಯೂಶ್ವಲಿ ಪಲ್ಯ ಮಿಕ್ಕಿದರೆ ಚಪಾತಿಗೆ ಆಗುತ್ತೆ ಅಂತೀವಿ, ಬಟ್ ಈ ಥರ ಮಾಡಿಕೊಡಿ. ಇದ್ರ ಜೊತೆಗೆ ಪ್ಲೇನ್ ಮೊಸರಾದರೂ ಸೂಪರಾಗಿರುತ್ತೆ. ಸ್ವಲ್ಪ ಮೊಸರಿಗೆ ಉಪ್ಪು ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ರೆ ಎಕ್ಸಲೆಂಟ್ ಸ್ವಾದ ಕೊಡುತ್ತೆ. ಎಕ್ಸಲೆಂಟ್ ರೆಸಿಪಿ ಜೊತೆ ನಾನು ನಿಮ್ಮ ಜೊತೆ ಸರ್ವ್ ಮಾಡಿದ್ದೀನಿ. ನಿಮ್ಮನ್ನೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ಎಲ್ಲರಿಗೂ ನಮಸ್ಕಾರ.